ನಮಸ್ಕಾರ. ಒಂಬತ್ತನೇ ತರಗತಿಯ ಕಲಿಕಾ ಚೇತರಿಕೆ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಸಮಾಜ ವಿಜ್ಞಾನದಲ್ಲಿ ಬರುವಂತಹ ಕಲಿಕಾ ಅಂಶ ಹನ್ನೊಂದು ಮತ್ತು ಕಲಿಕಾ ಹಾಳೆ ಇಪ್ಪತ್ತೇಳನ್ನು ಯಾವ ರೀತಿಯಾಗಿ ಉತ್ತರಿಸಿಕೊಂಡು ಬರುವುದು ಅನ್ನೋದನ್ನು ನೋಡೋಣ. ಮೊದಲು ಕಲಿಕಾಂಶ ಹನ್ನೊಂದನ್ನು ತಿಳಿದುಕೊಳ್ಳೋಣ, ಅದು ಆದ ನಂತರ ಕಲಿಕಾ ಹಾಳೆ ಇಪ್ಪತ್ತೇಳನ್ನು ಹೇಗೆ ಉತ್ತರಿಸಿಕೊಂಡು ಬರುವುದು ಅನ್ನೋದನ್ನು ನೋಡೋಣ. ಜೊತೆಗೆ ಹಿಂದಿನ ವಿಡಿಯೋಗಳು ವೀಕ್ಷಿಸಿದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ವಿಡಿಯೋಗಳ ಪ್ಲೇಲಿಸ್ಟ್ ಲಿಂಕ್ ಇರುತ್ತೆ. ನೀವು ಪ್ಲೇಲಿಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಎಲ್ಲ ವಿಡಿಯೋಗಳು ತೆರೆದುಕೊಳ್ತವೆ. ನಿಮಗೆ ಬೇಕಾಗಿರುವಂಥ ವಿಡಿಯೋನ ವೀಕ್ಷಿಸಬಹುದು. ಕಲಿಕಾಂಶ ಹನ್ನೊಂದರಲ್ಲಿ ಏನು ವಿಷಯ ಇದೆ ಅಂತ ಹೇಳಿ ನೋಡಿದಾಗ ಇಲ್ಲಿ Rajyashastra ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಯನ ಮಾಡಬೇಕಾಗಿರುವಂಥದ್ದು, ಅದರಲ್ಲಿ ಭಾರತದ ಸಂವಿಧಾನಕ್ಕೆ ಸಂಬಂಧಿಸಿದಂತೆ ಅಧ್ಯಯನ ಮಾಡಬೇಕಾಗಿರುವಂಥದ್ದಾಗಿದೆ. ಇಲ್ಲಿ Rajyashastra ವಿಷಯದಲ್ಲಿ ಬರುವಂಥ ಭಾರತದ ಸಂವಿಧಾನ, ಇಲ್ಲಿ ಕಲಿಕಾ ಫಲ ಒಂದನ್ನು ನೋಡಿದಾಗ ಸಂವಿಧಾನದ ಅಗತ್ಯತೆಯನ್ನು ಅರ್ಥ ಮಾಡಿಕೊಳ್ಳುವಿರಿ. ಮೊದಲನೇದಾಗಿ ಏನು ಅರ್ಥ ಮಾಡಿಕೊಳ್ಳುವಂಥದ್ದು ಸಂವಿಧಾನದ ಅಗತ್ಯತೆ, ಏಕೆ, ಯಾವ ಕಾರಣಕ್ಕೋಸ್ಕರ ಸಂವಿಧಾನ ಬೇಕು, ಸಂವಿಧಾನದ ಅಗತ್ಯತೆಯನ್ನು ತಿಳಿದುಕೊಳ್ಳುವಂಥದ್ದಾಗಿದೆ ಈ ಕಲಿಕಾಂಶ ಹನ್ನೊಂದರಲ್ಲಿ. ಇನ್ನು ಸಂವಿಧಾನದ ಪ್ರಸ್ತಾವನೆ ಮತ್ತು ಸಂವಿಧಾನದ ಲಕ್ಷಣಗಳ ಬಗ್ಗೆ ಅರಿಯುವಂಥದ್ದು ಇದು ಮುಂದಿನ ಭಾಗದಲ್ಲಿ ನೋಡಿಕೊಳ್ಳೋಣ. ಇಲ್ಲಿ ಸಂವಿಧಾನದ ಅಗತ್ಯತೆ ಬಗ್ಗೆ ಮೊದಲನೇದಾಗಿ ನೋಡಿಕೊಳ್ಳೋಣ. ಇಲ್ಲಿ ಒಂದು ಕಥೆಯ ಮೂಲಕ ಪ್ರಾರಂಭವಾಗುವಂಥದ್ದಾಗಿದೆ. ಕಥೆಗಿಂತಲೂ ಮುಂಚಿತವಾಗಿ ಇಲ್ಲಿ ಒಂದಿಷ್ಟು ಅಂಶಗಳನ್ನು ಗಮನಿಸೋಣ. ಮಕ್ಕಳೇ, ಸಂವಿಧಾನ ಎಂಬುದು ಒಂದು ದೇಶದ ಮೂಲಭೂತ ಕಾನೂನು. ಅದನ್ನು ಗೌರವಿಸುವುದು ಎಲ್ಲರ ಪ್ರಮುಖ ಕರ್ತವ್ಯವಾಗಿದೆ. ಪ್ರತಿಯೊಬ್ಬ ಭಾರತೀಯನೂ ಸಹ ಸಂವಿಧಾನದಲ್ಲಿ ಹೇಳಿರುವಂತಹ ಅಂಶಗಳನ್ನು ತಿಳಿದಿರಬೇಕು. ನಾವು ಈ ಸಮಾಜದ ಒಂದು ಭಾಗ. ನಾವಿಲ್ಲಿ ಶಾಂತಿಯುತವಾಗಿ ಸಹಬಾಳ್ವೆಯಿಂದ ಒಬ್ಬರಿಗೊಬ್ಬರು ಸಹಾಯ ಮಾಡಿಕೊಂಡು ಬದುಕಬೇಕು. ಇಲ್ಲವಾದಲ್ಲಿ ನಮ್ಮ ಜೀವನ ಬಹಳ ಕಷ್ಟಕರವೆನಿಸಿಬಿಡುತ್ತದೆ. ಇಂತಹುದೇ ಒಂದು ಸಣ್ಣ ದೇಶವಿತ್ತು. ಅಲ್ಲಿ ಜನರು ಹೇಗೆ ಬದುಕುತ್ತಿದ್ದರು, ಈಗ ಅವರ ಬದುಕು ಹೇಗಿದೆ ಎಂದು ಒಂದು ಸಣ್ಣ ಕಥೆಯ ಮೂಲಕ ತಿಳಿಯೋಣ. ಕಥೆಗಿಂತಲೂ ಮುಂಚಿತವಾಗಿ ಇವಿಷ್ಟು ಅಂಶಗಳನ್ನು ನಾವು ನೋಡಿಕೊಂಡೆವು. ಈಗ ಕಥೆಯನ್ನು ತಿಳಿದುಕೊಳ್ಳೋಣ. ಕಲಿಕಾಂಶ ಹನ್ನೊಂದರಲ್ಲಿ ಒಂದಿಷ್ಟು ಕಥೆಯನ್ನು ತಿಳಿದುಕೊಂಡು ಆದ ನಂತರ ಚಟುವಟಿಕೆಗಳನ್ನು ಮಾಡಿಕೊಂಡು ಬರಬೇಕಾಗಿರುವಂಥದ್ದು. ಎಲ್ಲರೂ ಈಗ ಕಥೆಯನ್ನು ಕೇಳ್ತೀರಲ್ವಾ? ಬನ್ನಿ ನೋಡೋಣ, ಕಥೆಯನ್ನು ಆರಂಭಿಸೋಣ. Kalika Hale ಇಪ್ಪತ್ತೇಳರಲ್ಲಿ ಬರುವಂಥದ್ದು ಈ ಕಥೆಯನ್ನು ಒಳಗೊಂಡಿರುವಂಥದ್ದಾಗಿದೆ. ಮೊದಲು ಕಥೆಯನ್ನು ತಿಳಿದುಕೊಳ್ಳೋಣ, ಅದು ಆದ ನಂತರ ಕಲಿಕಾ ಹಾಳೆಯನ್ನು ಉತ್ತರಿಸಿಕೊಂಡು ಬರೋಣ. ಇಲ್ಲಿ Kalika Hale ಇಪ್ಪತ್ತೇಳರಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿ ನೋಡೋಣ. ಇಲ್ಲಿ ಚಟುವಟಿಕೆಯನ್ನು ಕೊಟ್ಟಿರುವಂಥದ್ದು, ಮೊದಲು ಕತೆ ಓದಬೇಕಾಗಿರುವಂಥದ್ದು, ಆಮೇಲೆ ಉತ್ತರಿಸಬೇಕಾಗಿರುವಂಥದ್ದು ಈ ಒಂದು ಚಟುವಟಿಕೆಯಲ್ಲಿ ಇರುವಂಥದ್ದು ಆಗಿದೆ. ಕಥೆಯನ್ನು ಓದಿಕೊಂಡು ಬರ್ತೇನೆ, ಒಂದು ಸಾರಿ ಲಕ್ಷ್ಯ ಕೊಟ್ಟು ಆಲಿಸಿ, ಅದು ಆದ ನಂತರ ಚಟುವಟಿಕೆಯನ್ನು ಮುಂದುವರಿಸಿಕೊಂಡರು. ಅದೊಂದು ಪುಟ್ಟ ದೇಶ. ಅಲ್ಲಿ ಎಲ್ಲರೂ ತಮಗೆ ಸರಿ ಎನಿಸಿದ ಕೆಲಸಗಳನ್ನು ಸರಿ ತಪ್ಪುಗಳೆನ್ನದೇ ಮಾಡುತ್ತಿದ್ದರು. ತನ್ನ ಸ್ವಾರ್ಥಕ್ಕಾಗಿ ಮತ್ತೊಬ್ಬರ ಮೇಲೆ ಹಲ್ಲೆ ಮಾಡುವುದು, ಅವರ ವಸ್ತುಗಳನ್ನು ಕಸಿದುಕೊಳ್ಳುವುದು, ಕೊನೆಗೆ ತನ್ನ ಉಳಿವಿಗಾಗಿ ಕೊಲೆಯನ್ನೇ ಮಾಡಿಬಿಡುತ್ತಿದ್ದರು. ಯಾರಿಗೂ ಯಾವ ನೀತಿ ನಿಯಮಗಳೂ ಇರಲಿಲ್ಲ. ಬಲಿಷ್ಠನಾದವನು ದುರ್ಬಲನ ಮೇಲೆ ಸವಾರಿ ಮಾಡಿ ಬದುಕುತ್ತಿದ್ದನು.
ದಿನೇ ದಿನೇ ಈ ಘಟನೆಗಳು ಅಶಾಂತಿಯನ್ನು ಹೆಚ್ಚಿಸುತ್ತಿದ್ದವು. ಯಾರೂ ನೆಮ್ಮದಿಯಿಂದ ಬದುಕಲು ಸಾಧ್ಯವಾಗದೆ ಭಯದಿಂದಲೇ ಜೀವನ ಸಾಗಿಸುತ್ತಿದ್ದರು. ಅಶಾಂತಿ ಹೆಚ್ಚಾಗುತ್ತಿದ್ದುದನ್ನು ಗಮನಿಸಿದ ಅಲ್ಲಿನ ಜನರು ಒಂದು ದಿನ ಎಲ್ಲರನ್ನೂ ಒಂದು ಕಡೆ ಸೇರಿಸಿ, ಇನ್ನು ಮುಂದೆ ನಾವು ಹೀಗೆ ಕಚ್ಚಾಡುವುದು ಬೇಡ, ನಾವೆಲ್ಲರೂ ಒಬ್ಬರಿಗೊಬ್ಬರು ಸಹಕಾರದಿಂದ ಬಾಳೋಣ ಎಂದು ತೀರ್ಮಾನಿಸಿ ಕೆಲವು ನಿಯಮಗಳನ್ನು ರಚಿಸಿದರು. ಎಲ್ಲರೂ ಈ ನಿಯಮಗಳನ್ನು ಪಾಲಿಸಬೇಕು, ಒಂದು ವೇಳೆ ಪಾಲಿಸದಿದ್ದರೆ ಅವರಿಗೆ ಕಠಿಣ ಶಿಕ್ಷೆ ವಿಧಿಸಲಾಗುವುದು ಎಂದು ತೀರ್ಮಾನಿಸಿದರು. ಮುಂದೆ ಅಲ್ಲಿನ ಜನರು ಏನು ಮಾಡಬೇಕು, ಯಾವುದನ್ನು ಮಾಡಬಾರದು, ನಾವು ವಾಸಿಸುವ ಪ್ರದೇಶವನ್ನು ಹೇಗೆ ರಕ್ಷಿಸಿಕೊಳ್ಳಬೇಕು ಮುಂತಾದ ಅನೇಕ ವಿಷಯಗಳಿಗೆ ಸಂಬಂಧಿಸಿದಂತೆ ನಿಯಮಗಳನ್ನು ಮಾಡಿ ಅವುಗಳನ್ನು ಒಂದು ಪುಸ್ತಕದ ರೂಪದಲ್ಲಿ ಸಂಗ್ರಹಿಸಿಡಲಾಯಿತು. ಅಲ್ಲಿ ಆಡಳಿತವನ್ನು ನಿರ್ವಹಿಸಲು, ಕಾನೂನುಗಳನ್ನು ಮಾಡಲು, ಅದನ್ನು ಜಾರಿಗೊಳಿಸಲು ಹಾಗೂ ಅವುಗಳು ಸರಿಯೋ ತಪ್ಪೋ ಎಂಬುದನ್ನು ನಿರ್ಧಾರ ಮಾಡಲು ಕೆಲವು ಸಂಸ್ಥೆಗಳನ್ನು ಮಾಡಿಕೊಂಡರು. ಇನ್ನು ಮುಂದೆ ನಮ್ಮ ದೇಶದಲ್ಲಿ ಯಾವುದೇ ಭಾಗದಲ್ಲಿ ಯಾವುದೇ ಕಾನೂನುಗಳು ಬಂದರೂ ಸಹ ಅದು ಜನರೆಲ್ಲರೂ ಸೇರಿ ಮಾಡಿರುವ ಕಾನೂನುಗಳ ಪುಸ್ತಕದಲ್ಲಿ ಹೇಳಿರುವಂತೆ ಮಾಡಬೇಕು. ಒಂದು ವೇಳೆ ಅದಕ್ಕೆ ವಿರುದ್ಧವಾಗಿದ್ದರೆ ಅದನ್ನು ರದ್ದುಗೊಳಿಸಬಹುದು ಎಂದು ತಿಳಿಸಲಾಯಿತು. ಅಂದಿನಿಂದ ಆ ದೇಶದ ಜನರೆಲ್ಲರೂ ಅಲ್ಲಿನ ಕಾನೂನಿಗೆ ಗೌರವಿಸುತ್ತಾ ಶಾಂತಿಯುತವಾಗಿ, ಸಮಾನವಾಗಿ, ಸಹಬಾಳ್ವೆಯಿಂದ ನ್ಯಾಯಯುತವಾಗಿ ಜೀವನ ನಡೆಸುತ್ತಿದ್ದಾರೆ. ಇದಿಷ್ಟು ಇಲ್ಲಿ ಒಂದು ಕಥೆಯಲ್ಲಿರುವಂಥದ್ದಾಗಿದೆ. ಈ ಕಥೆಯಲ್ಲಿ ನಾವು ಕೆಲವೊಂದಿಷ್ಟು ಅಂಶಗಳನ್ನು ಗಮನಿಸಿದೆವು. ಇಲ್ಲಿ ಗಮನಿಸಿ ಆದ ನಂತರ ಈಗ ಚರ್ಚಿಸಿ, ಚಿಂತಿಸಿ ಉತ್ತರಿಸಬೇಕಾಗಿರುವಂಥದ್ದು ಆಗಿದೆ. ಒಂದು ಕಥೆಯನ್ನು ಗಮನಿಸಿದೆವು. ಮುಂಚೆ ಏನಾಗಿತ್ತು, ಜನರು ಅರಾಜಕತೆಯ ವಾತಾವರಣ ಅಲ್ಲಿ ಇದ್ದರು. ಅವ್ರೇನು ಮಾಡ್ತಾಯಿದ್ರು, ಜಗಳ ಆಡ್ತಾಯಿದ್ರು, ಕಚ್ಚಾಡ್ತಾ ಇದ್ರು, ಕ ಸುಳ್ಳು, ಕೊಲೆ, ದರೋಡೆಗಳು ಎಲ್ಲವೂ ನಡೆದುಕೊಂಡು ಬರುವಂಥದ್ದು ಆಗಿತ್ತು. ಒಂದು ಅವ್ಯವಸ್ಥೆ ಇರುವಂಥದ್ದಾಗಿತ್ತು. ಅಲ್ಲಿರುವಂಥ ಜನರೆಲ್ಲರೂ ಒಟ್ಟಿಗೆ ಸೇರಿಕೊಂಡು ಒಂದು ನಿಯಮಗಳನ್ನು ಮಾಡಿಕೊಂಡ್ರು, ಒಂದು ಕಾನೂನುಗಳನ್ನು ರಚಿಸಿದ್ರು. ಅದರ ಮೂಲಕ ಒಂದು ನಿಯಮಬದ್ಧವಾಗಿ ಎಲ್ಲರೂ ನಡೆದುಕೊಳ್ಬೇಕಂತೇಳಿ ತೀರ್ಮಾನಕ್ಕೆ ಬಂದರು. ಹೀಗೆ ಒಂದು ಕಾನೂನಿನ ರೂಪವನ್ನು ಪಡೆದುಕೊಂಡಿರುವಂಥದ್ದು ಆಗಿದೆ. ಹೀಗೆ ಬದಲಾವಣೆ ಆಗಿರುವಂಥದ್ದು. ಮೊದಲು ಇರುವಂತಹ ಒಂದು ದರೋಡೆ ಸ್ಥಿತಿಯಾಗಿರಲಿ ಅಥವಾ ಕಳ್ಳತನ, ಸುಲಿಗೆ ಸ್ಥಿತಿಯನ್ನು ಹೋಗಲಾಡಿಸಿ ಅದನ್ನು ತೊಲಗಿಸಿ ಒಂದು ಉತ್ತಮವಾಗಿರುವಂಥ ಜೀವನವನ್ನು ರೂಪಿಸಿಕೊಳ್ಳುವಂಥ ಸ್ಥಿತಿಗೆ ಬಂದರು. ಹೀಗೆ ಒಂದು ಆಡಳಿತ ವ್ಯವಸ್ಥೆಯನ್ನು ರೂಪಿಸಿರುವಂಥದ್ದು ನಾವು ಈ ಕಥೆಯಲ್ಲಿ ಗಮನಿಸ್ತೀವಿ. ಈಗ ಚಟುವಟಿಕೆಯನ್ನು ಉತ್ತರಿಸಬೇಕಾಗಿರುವಂಥದ್ದು. ಚಟುವಟಿಕೆಯಲ್ಲಿ ಚರ್ಚಿಸಿ, ಚಿಂತಿಸಿ ಉತ್ತರಿಸಬೇಕಾಗಿರುವಂಥದ್ದು ಆಗಿದೆ. ಎಲ್ಲರೂ ಕತೆ ಓದಿದಿರಾ? ಕತೆ ಹೇಗಿತ್ತು? ಏನಾಯಿತು? ಈ ಸನ್ನಿವೇಶದಲ್ಲಿ ನೀವಿದ್ರೆ ಏನು ಮಾಡ್ತಿದ್ರಿ? ಚರ್ಚಿಸಿ. ಇಲ್ಲಿ ನಿಮ್ಮದೇ ಆಗಿರುವಂಥ ವೈಯಕ್ತಿಕವಾಗಿರುವಂತಹ ಮಾಹಿತಿಯನ್ನು ಉತ್ತರಿಸಬೇಕಾಗಿರುವಂಥದ್ದು. ನೀವೆಲ್ಲರೂ ಈಗ ಕಥೆಯನ್ನು ಓದಿ ಆಗಿದೆ, ಕತೆ ಹೇಗಿತ್ತು ಅನ್ನೋದು ಹೇಳಬೇಕಾಗಿರುವಂಥದ್ದು, ಮತ್ತು ಅದಾದ ನಂತರ ಏನಾಯಿತು, ಈ ಸನ್ನಿವೇಶದಲ್ಲಿ ನೀವಿದ್ರೆ ಏನು ಮಾಡ್ತಿದ್ರಿ ಅನ್ನೋದನ್ನು ಚರ್ಚಿಸಿ ಉತ್ತರಿಸಬೇಕಾಗಿರುವಂಥದ್ದು ಆಗಿದೆ. ನಾವಿಲ್ಲಿ ಪ್ರಾಕ್ಟೀಸ್ಗಾಗಿ ಒಂದಿಷ್ಟು ಅಂಶಗಳನ್ನು ಪಟ್ಟಿ ಮಾಡಿದ್ದೇವೆ. ನಿಮ್ಮದೇ ಆಗಿರುವಂಥ ಅನುಭವಗಳನ್ನು ಇಲ್ಲಿ ಉತ್ತರಿಸಬೇಕಾಗಿರುವಂಥದ್ದಾಗಿದೆ. ಹೌದು, ನಾವು ಕಥೆಯನ್ನು ಓದಿದ್ದೇವೆ.
ಕತೆ ಬಹಳ ಚೆನ್ನಾಗಿತ್ತು. ಮುಂಚೆ ಹೇಗೆ ಇದ್ದರೂ ಅದರಿಂದ ಏನಾಯಿತು ಎಂದು ತಿಳಿಯಿತು. ಆ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳುವುದಕ್ಕಾಗಿ ಏನು ಮಾಡಿದರು ಎನ್ನುವುದು ತಿಳಿಯಿತು. ಈ ಸನ್ನಿವೇಶದಲ್ಲಿ ನಾವು ಇದ್ದರೆ ನಾವು ಸಹ ಇದರ ಬಗೆಗೆ ಯೋಚಿಸ್ತಾ ಇದ್ದೆವು. ಪರಿಹಾರ ಕ್ರಮಗಳಲ್ಲಿ ಒಂದು ಸೂಕ್ತವಾದ ಕ್ರಮವೇ ಎಲ್ಲರೂ ಸೇರಿ ಕಾನೂನು ಮಾಡುವುದಾಗಿದೆ. ನಾವು ಸಹ ರಾಷ್ಟ್ರದ ಹಿತಕ್ಕಾಗಿ ಎಲ್ಲರೂ ಸೇರಿ ಕಾನೂನುಗಳನ್ನು ಮಾಡಿ ಅದನ್ನು ಪಾಲಿಸುತ್ತಿದ್ದೆವು. ಈ ರೀತಿ ಈ ಒಂದು ಕೇಳಿರುವಂಥ ಚಟುವಟಿಕೆಗೆ ಉತ್ತರಿಸಬಹುದಾಗಿರುವಂಥದ್ದಾಗಿದೆ. ಇನ್ನು ಎರಡನೇ ಪ್ರಶ್ನೆ, ಕಥೆಯಲ್ಲಿ ಆ ದೇಶದ ಜನರು ನಿಯಮಗಳನ್ನು ಮಾಡಿಕೊಳ್ಳಲು ಕಾರಣಗಳೇನು? ಆ ದೇಶದಲ್ಲಿ ಕೊಲೆಗಳು ನಡೆಯುತ್ತೊಡಗಿದವು. ಜನರು ಕಷ್ಟ ನಷ್ಟಗಳನ್ನು ಅನುಭವಿಸುತ್ತಿದ್ದರು. ಯಾರೂ ಸಹ ನೆಮ್ಮದಿಯಿಂದ ಬದುಕುವುದಕ್ಕೆ ಸಾಧ್ಯವಾಗುತ್ತಿರಲಿಲ್ಲ. ಒಬ್ಬರು ಮತ್ತೊಬ್ಬರ ಮೇಲೆ ಹಲ್ಲೆ ಮಾಡುತ್ತಿದ್ದರು. ಬಲಿಷ್ಠರು ಮಾತ್ರ ಬದುಕುತ್ತಿದ್ದರು. ಇತರರು ಸುಖವಾಗಿ ಇರುವುದಕ್ಕೆ ಸಾಧ್ಯವಾಗುತ್ತಿರಲಿಲ್ಲ. ಒಬ್ಬರು ಮತ್ತೊಬ್ಬರ ವಸ್ತುಗಳನ್ನು ಕದಿಯುತ್ತಿದ್ದರು. ಯಾರಿಗೂ ಸಹ ರಕ್ಷಣೆ ಇರಲಿಲ್ಲ. ಇವುಗಳೆಲ್ಲದರಿಂದ ಮುಕ್ತಿ ಪಡೆಯುವುದಕ್ಕಾಗಿ ಜನರು ನಿಯಮಗಳನ್ನು ಮಾಡಿಕೊಂಡರು. ಮೂರನೇ ಪ್ರಶ್ನೆ, ಅವರು ನಿಯಮಗಳನ್ನು ಮಾಡಿ ಅದನ್ನು ದಾಖಲಿಸದಿದ್ದರೆ ಏನಾಗಬಹುದಿತ್ತು? ಊಹಿಸಿ ಬರೆಯಿರಿ. ಅವರು ನಿಯಮಗಳನ್ನು ಮಾಡಿಕೊಳ್ಳದಿದ್ದರೆ ಮೊದಲಿನ ಅರಾಜಕತೆಯ ಸ್ಥಿತಿ ಮುಂದುವರಿಯುತ್ತಿತ್ತು. ಜನರಿಗೆ ರಕ್ಷಣೆ ಇರುತ್ತಿರಲಿಲ್ಲ ಮತ್ತು ಅವರು ಮಾಡಿರುವ ನಿಯಮಗಳು ಎಲ್ಲರಿಗೂ ತಿಳಿದಿರಬೇಕು, ಅವುಗಳನ್ನು ಎಲ್ಲರೂ ಪಾಲಿಸಬೇಕು. ಆ ನಿಯಮಗಳು ಬದಲಾಗಬೇಕಾದಲ್ಲಿ ಏನು ಮಾಡಬೇಕು ಎನ್ನುವುದು ಒಂದು ಲಿಖಿತ ರೂಪದಲ್ಲಿ ಇದ್ದಲ್ಲಿ ಮುಂದೆ ಬರುವವರಿಗೆ ಸಹ ಅವುಗಳನ್ನು ಪಾಲಿಸಲು ಸಾಧ್ಯವಾಗುತ್ತದೆ. ಜೊತೆಗೆ ದಾಖಲಾದ ನಿಯಮಗಳು ಏನೇನು ಇವೆ ಎನ್ನುವುದು ತಿಳಿದಾಗ ರಾಷ್ಟ್ರದ ಕಾನೂನು ಏನು ಹೇಳುತ್ತದೆ, ಅದಕ್ಕಾಗಿ ನಾವು ಏನು ಮಾಡಬೇಕು, ಹೇಗೆ ಅವುಗಳನ್ನು ಪಾಲಿಸಬೇಕು ಎನ್ನುವ ಅಂಶಗಳು ಲಿಖಿತ ರೂಪದಲ್ಲಿ ದಾಖಲಿಸಿದಾಗ ಮಾತ್ರ ಎಲ್ಲರಿಗೂ ತಿಳಿಯುವುದಕ್ಕೆ, ಅರಿಯುವುದಕ್ಕೆ ಸಾಧ್ಯವಾಗುತ್ತದೆ. ಒಂದು ವೇಳೆ ಅವುಗಳನ್ನು ದಾಖಲೆಯ ರೂಪದಲ್ಲಿ ದಾಖಲಿಸದಿದ್ದಲ್ಲಿ ಅವುಗಳ ಸಮರ್ಪಕ ಜಾರಿಗೆ ಮತ್ತು ಅನುಷ್ಠಾನಕ್ಕೆ ಸಾಧ್ಯವಾಗುವುದಿಲ್ಲ. ನಾಲ್ಕನೇ ಪ್ರಶ್ನೆ, ಜನರೇ ಬರೆದಿರುವ ಕಾನೂನುಗಳ ಸಂಗ್ರಹದ ಪುಸ್ತಕವನ್ನು ನಾವು ಏನೆಂದು ಕರೆಯಬಹುದು? ಇಲ್ಲಿ ಜನರು ರಚಿಸಿರುವಂತಹ ಅಥವಾ ಬರೆದಿರುವಂತಹ ಕಾನೂನುಗಳ ಪುಸ್ತಕಕ್ಕೆ ಏನೆಂದು ಕರೀಬಹುದು? ಇಲ್ಲಿ ಮುಂಚೆ ಏನಂತ ಕರಿತಾ ಇರಬಹುದು ಅನ್ನೋದನ್ನು ನೋಡೋಣ. ಅದು ಆದ ನಂತರ ಈಗ ನಾವು ಏನೆಂದು ಕರೀಬಹುದು ಅನ್ನೋದು ಕೊನೆಯದಾಗಿ ಇರುವಂತಹ ಆನ್ಸರನ್ನು ನೋಡೋಣ. ರಾಷ್ಟ್ರದ ಕಾನೂನುಗಳ ಸಂಗ್ರಹ ಪುಸ್ತಕ, ರಾಷ್ಟ್ರದ ಉತ್ಕೃಷ್ಟ ನಿಯಮಗಳ ಪುಸ್ತಕ, ರಾಷ್ಟ್ರದ ಆಡಳಿತ ಪುಸ್ತಕ, ನಮ್ಮ ಒಪ್ಪಂದದ ಪುಸ್ತಕ, ನಮ್ಮ ಆಡಳಿತ ಪುಸ್ತಕ, ಕೊನೆಯದಾಗಿ ನಮ್ಮ ಸಂವಿಧಾನ ಅಂಥೇಳಿ ಕರಿಬಹುದಾಗಿರುವಂಥದ್ದಾಗಿದೆ. ನಮ್ಮ ಸಂವಿಧಾನ ಕೊನೆಯದಾಗಿ ರಾಷ್ಟ್ರದ ಉನ್ನತ ಕಾನೂನುಗಳನ್ನು ಹೊಂದಿರುವಂಥದ್ದು ಸಂವಿಧಾನ ಆಗಿರುವಂಥದ್ದಾಗಿದೆ. ಕಾನ್ಸ್ಟಿಟ್ಯೂಷನ್ ಅಂತೇಳಿ ಕರೆಯುವಂಥದ್ದು ಸಂವಿಧಾನ, ರಾಷ್ಟ್ರದ ಉತ್ಕೃಷ್ಟ ಕಾನೂನುಗಳನ್ನು ಹೊಂದಿರುವಂಥದ್ದು. ಇದಕ್ಕಿಂತಲೂ ಉನ್ನತವಾಗಿರುವಂಥ ಕಾನೂನುಗಳು ಯಾವುದೂ ಹೊಂದಿರುವುದಿಲ್ಲ, ಅದಕ್ಕಾಗಿ ಅದನ್ನು ಸಂವಿಧಾನ ಅಂತೇಳಿ ಕರೆಯುವಂಥದ್ದು. ಇನ್ನಿತರ ಯಾವ ರೀತಿಯಲ್ಲಿ ಕರಿಬಹುದು ಅನ್ನೋದನ್ನು ಗೆಸ್ ಮಾಡಿ ಕೊನೆಯದಾಗಿ ಈ ಒಂದು ಸಂವಿಧಾನ ಅನ್ನೋದಕ್ಕೆ ನಮ್ಮ ಆನ್ಸರ್ ಬರುವಂಥದ್ದು ಆಗಿರ್ತದೆ. ಇವಿಷ್ಟು ಈ ಒಂದು ಚಟುವಟಿಕೆಗೆ ಸಂಬಂಧಿಸಿದಂತೆ ಉತ್ತರಗಳಾಗಿರುವಂಥದ್ದು. ಹಿಂದಿನ ವಿಡಿಯೋಗಳು ವೀಕ್ಷಿಸದಿದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ಲೇಲಿಸ್ಟ್ ಇದೆ, ಎಲ್ಲ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಮುಂಬರುವಂಥ ಭಾಗದಲ್ಲಿ ಯಾವ ವಿಷಯಕ್ಕೆ ಸಂಬಂಧಿಸಿದಂತೆ ಚರ್ಚೆ ಮಾಡಬೇಕು ಅನ್ನೋದನ್ನು ಸಹ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.